Hi hello everyone, welcome back to our channel. So ಇದು ಬಂದು ಟ್ರಿಪ್ದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ನಾವು ಬಂದಿದ್ದು ಶಿವಮೊಗ್ಗದ ಝೂಗೆ. ಸೊ ಬನ್ನಿ ಆಗಿರೋ ಝೂ ಹೇಗಿರುತ್ತೆ, ಯಾವ್ಯಾವ ಅನಿಮಲ್ ಇರುತ್ತೆ ಅಂತ ನೋಡೋಣ. ಇನ್ನು ನಾವು ಲಂಚ್ ಮುಗಿಸ್ಕೊಂಡು ಫಸ್ಟು ಝೂಗೆ ಎಂಟರ್ ಆದ್ವಿ. ಸೊ ಎಂಟರ್ ಆದ ತಕ್ಷಣವೇ ನಮಗೆ ಆಪೋಸಿಟ್ಟು ಸ್ನೇಕ್ ಇರುತ್ತೆ, ಸ್ನೇಕ್ ಆಪೋಸಿಟು ಬರ್ಡ್ಸ್ ಇರುತ್ತೆ. ಸೊ ಇಲ್ಲಿ ನಾವು ಬಂದು ನೋಡಿದ್ದು ಫಸ್ಟು ಪೈಥಾನು. ನಾವು ಎಲ್ಲೆಲ್ಲೋ ಸೈಟ್ ಮಾಡ್ತಾ ಇರ್ತೀವಿ, ನೋಡಿದ್ರೆ ನಮ್ಮ ಮುಂದೆನೇ ಇತ್ತು. ಎಷ್ಟು ದಪ್ಪ ಇದೆ ನೋಡಿ ಮಾತ್ರ ಪೈಥಾನು, ಸಖತ್ ದಪ್ಪ ಇತ್ತು. ನಾವು ಜಶ್ವಿಗೆ ಅನಿಮಲ್ಸ್ನ ತೋರ್ಸೋಣ ಅಂತ ಕರ್ಕೊಂಡು ಬಂದ್ವಿ. ಅವಳು ಪಾಪು ಇದ್ದಾಗ ಝೂ ಕರ್ಕೊಂಡು ಹೋಗಿದ್ದು ಮೈಸೂರು ಝೂಗೆ. ಸೊ ಇಲ್ಲಿ ಬಂದರೆ ಫುಲ್ ಅವಳು ಲಾಲಿಪಾಪಲ್ಲೇ ಆಟಾಡ್ತಾ ಇದ್ಲು. ಅಲ್ಲಿ ಇನ್ನು ಜಾಸ್ತಿ ಸ್ನೇಕ್ ಇರಲಿಲ್ಲ ಅಂದ್ಬಿಟ್ಟು ಇನ್ನು ಬರ್ಡ್ ಸೆಕ್ಷನ್ಗೆ ಬಂದರೆ ಇಲ್ಲಿ ಬರೀ ಪಿಕಾಕ್ಸ್ ಅಷ್ಟೇ. ಅದರಲ್ಲಿ ವೈಟ್ ಪಿಕಾಕ್ ಕೂಡ ಇತ್ತು. ನಾವು ನಮ್ಮ ಮನೇಲೇ ನೋ ಸಾರಿ ಹೊಲ್ದ ಹತ್ರನೇ ನೋಡಿರ್ತೀವಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಬೇರೆ ನೋಡೋಣ ಅಂತ ಕರ್ಕೊಂಡು ಬಂದ್ವಿ. ಸೊ ಇಲ್ಲಿ ನೋಡಿದ್ರೆ ಕ್ರೊಕೊಡೈಲ್ಸ್ ಇತ್ತು. ಅದು ನೋಡಿದ್ರೆ ಒಂದು ಸ್ವಲ್ಪನೂ ಶೇಕ್ ಆಗ್ತಾ ಇರಲಿಲ್ಲ, ಒಂಥರ ಸ್ಟ್ಯಾಚು ಥರ ಮಲಗಿತ್ತು. ಅದನ್ನ ನೋಡ್ಬಿಟ್ಟು ನಮ್ಮ ಅತ್ತೆ ಮತ್ತೆ ಅಮ್ಮಂಗೆ ನಾನು ಹೇಳಿದ್ದು, ಅದು ನಿಜವಾದ ಕ್ರೊಕೊಡೈಲ್ ಅಲ್ಲ ಅಮ್ಮ ಅತ್ತೆ, ಅದು ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ ಅಂತ. ಅವ್ರು ಯಾವುದೇ ಕಾರಣಕ್ಕೂ ನಂಬ್ತಾ ಇಲ್ಲ. ಸೊ ಏ ನೋಡಪ್ಪ ಹೆಂಗೈತೆ ಹಂಗೆ ಅನ್ಕೊಂಡು ಬಂದರೆ ಪಕ್ಕ ಸೆಕ್ಷನಲ್ಲಿ ನೋಡಿದ್ರೆ ಅದು ಫುಲ್ಲು ಬಾಯಿ ಓಪನ್ ಮಾಡ್ಕೊಂಡು ನಿಂತಿದೆ, ಸರಿ ಮಲಗಿದೆ. ಏನಕ್ಕೆ ಅದು ಬಾಯಿ ಓಪನ್ ಮಾಡುತ್ತೆ ಅಂತಂದರೆ ಆ ಬಾಯಲ್ಲಿರುವಂತಹ ಕೀಟಗಳನ್ನೆಲ್ಲ ಬರ್ಡ್ಸ್ ಬಂದು ತಿನ್ಕೊಂಡು ಹೋಗುತ್ತೆ ಅಂದ್ಬಿಟ್ಟು ಬಾಯಿ ಓಪನ್ ಮಾಡ್ಕೊಂಡಿತ್ತು. ಸೊ ಇನ್ನೊಂದು ಕ್ರೊಕೊಡೈಲು ಫುಲ್ ಆಗ್ತಾನೆ ಮರಿ ಹಾಕಿತ್ತು ಅನಿಸುತ್ತೆ. ತುಂಬ ಮರಿಗಳು ಮಾತ್ರ ಅಲ್ಲೇ ಇತ್ತು. ಆ ಮರಿಗಳು ತುಂಬ ಆ್ಯಕ್ಟಿವ್ ಆಗಿದ್ವು.
ಜಸ್ವಿ ಅದೊಂದು ಹಿಡ್ಕೊಂಡು ಸಾಕೊಳ್ಳೋದ.
ಬಂದ್ಬಿಟ್ಟವೆ ನನ್ನ ಹತ್ರಕ್ಕೆ.
ಓ, ಇಲ್ಲೊಂದು ಬಾಯಿ ಬಿಟ್ಟದೆ.
ಬಾ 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 ಬಾ.
ಪರವಾಗಿಲ್ಲ ಮೊಸಳೆಗಳು. ಚಿನಿ ಚಿನಿ ಮೊಸಳೆನ ಏನು ಮಾಡೋಣ?
ಒಳ್ಳೆ ಕಳ್ಸ್ಬಿಡೋಣ.
ಹೌದಾ, ಮನೆಗೆ ತಗೊಂಡೋಗೋಣವಾ? ಏಕೆ
ಇಲ್ಲಿ ನೋಡಿ ನಂದ, ಇಲ್ಲಿ ನೋಡಿ.
ನೀವು ಬರೀ ಇದು ನೋಡೋಕ್ಕೆ ಬಂದಿದ್ದೀರಾ, ನಡೀರಿ ಮುಂದೆ ಹೋಗೋಣ. ಎನ್ನ ಕೊಡಿ ಮತ್ತೆ. ಸೇಮ್ ನೀವು ತಿನ್ನೋ ಔಷಧಿ ಹಿಂಗೆ ಐತೆ ತಗೊಳ್ಳಿ. ಸೇಮು ನಿಮ್ಮ ಜ್ವರದ ಔಷಧಿ ಹಿಂಗೆ ಇರೋದು, ಅದನ್ನ ಮಾತ್ರ ತಿಂತಿದ್ದೀರಾ. ನಮಗೆ ಬೇರೆ ಟೈಮ್ ಆಗೋಗಿತ್ತು, ಇನ್ನು ಸಫಾರಿ ಮಿಸ್ ಆಗಿಬಿಡುತ್ತೆ. ಸೊ ಬೇಗ ಬೇಗ ನೋಡ್ಕೊಂಡು ಬರೋಣ ಅನ್ನೋಷ್ಟ್ರಲ್ಲಿ ಒಂದೊಂದು ಡಿಫ್ರೆಂಟ್ ಅನಿಮಲ್ಸ್ ಕೂಡ ಇತ್ತು. ಸೊ ಇಲ್ಲಿ ನನಗೂ ಇದು ಬಂದು ನೀಲ್ಗಾಯ್ ಅಂತ, ಅಂದರೆ ಬ್ಲೂ ಬುಲ್ಲು. ನನಗೆ ಫುಲ್ ನೋಡಿ ಆಶ್ಚರ್ಯ ಆಯಿತು, ಇದೊಂಥರ ಡಿಫ್ರೆಂಟ್ ಆಗಿದೆ, ಬ್ಯಾಕಿನ ನೋಡಿದ್ರೆ ಒಳ್ಳೆ ಹಸುದು ಕರು ಇರುತ್ತಲ್ಲ ಹಂಗೆ ಕಾಣುತ್ತೆ ಅಂತ ಅಂದ್ಕೊಂಡು ಅದು ನೋಡ್ಕೊಂಡು ನೆಕ್ಸ್ಟ್ ಮುಂದೆ ಹೋದರೆ ಕಾಡೆಮ್ಮೆ. ಸೊ ನನಗಂತೂ ಖುಷಿ ಆಯ್ತು, ಯಾಕೆಂದರೆ ನಾವು ಆಗ್ತಾನೆ ಕಾರಲ್ಲಿ ಬರ್ತಾ ಇರ್ಬೇಕಾದ್ರೆ ನಮ್ಮ ಜಶ್ವಿ ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ಲು. ಇನ್ನು ಇಲ್ಲಿ ನೋಡಿದ್ರೆ ದೂರದಲ್ಲಿ ಒಂದೊಂದು ಜಿಂಕೆ ಇತ್ತು. ಬಟ್ ಇದು ನಾರ್ಮಲ್ ಜಿಂಕೆ ಅಲ್ಲ, ಹಂದಿ ಜಿಂಕೆ ಅಂತೆ. ಸೊ ಏನೋ ಒಂಥರ ಒಂದು ಅನಿಮಲ್ ತುಂಬ ಡಿಫ್ರೆಂಟ್ ಆಗಿತ್ತು. ಇನ್ನು ಇಲ್ಲಿ ಫುಲ್ಲು ಕೋತಿಗಳೆಲ್ಲ ಇತ್ತು. ನಮ್ಮ ಜಶ್ವಿ ಅಂತೂ ಫುಲ್ ಕೋತಿಗಳಿಗೆ ಹೆದ್ರ್ಕೊತಾ ಇದ್ಲು. ಒಂದ್ಸಲ ಮನೆ ಹತ್ರ ಬಿದ್ದಿದ್ವಿ ಇಬ್ಬರು, ಅದಕ್ಕೋಸ್ಕರ ಬೇಗ ಓಡೋಗ್ತಾ ಇದ್ದಾಳೆ. ಸೊ ಇಲ್ಲಿ ಬಂತು ನೋಡಿ ಅವಳು ಕೇಳ್ಕೊಂಡು ಬರ್ತಾ ಇದ್ದಿದ್ದಂತ. ಜಿಂಕೆಗಳು ಇಲ್ಲೂ ಕೂಡ ಇತ್ತು. ಸೊ ತುಂಬ ದೂರ ಇದ್ದಿದ್ರಿಂದ ಝೂಮ್ ಮಾಡಿ ಅಷ್ಟು ತೋರ್ಸೋಕ್ಕಾಗಲಿಲ್ಲ. ಆ್ಯಂಡ್ ನಾವು ಟೈಮ್ ಆಯಿತು ಬಮ್ಮ ಅಂತ ಅಂದರೂ ಕೂಡ ಅವಳು ಇಲ್ಲ ಇಲ್ಲ ಅಮ್ಮ ಹಂಗೆ ಹಿಂಗೆ ಅಂತ ಬರ್ತಾನೆ ಇದ್ಲು.
ಅಲ್ಲ, ಇಲ್ಲಿ ನೋಡಿ.
ಎಲ್ಲಿ
ಅಲ್ಲ, ಇಲ್ಲಿ ನೋಡಿ.
ಗೊಂಬೆ.
ಹ್ಞೂ ಗೊಂಬೆ ಹೆಂಗೈತೆ.
ಅಲ್ಲಿ ಅಲ್ಲಿ ಲಾಂಗೋನ್ ಬಂದ್ಬಿಟ್ಟು ನಿನ್ನೆ ಇಟ್ಕೊಂಡು.
ಹಾಗೆ ಸ್ವಲ್ಪ ಮುಂದೆ ಬಂದರೆ ಇದು ಬಂದು ಕರಡಿ ಝೋನ್ ಆಗಿರುತ್ತೆ. ಸೊ ಇಲ್ಲಿ ಕರಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಅಲ್ಲೊಂದು ಪಾಯಿಂಟಲ್ಲಿ ಇತ್ತು. ತುಂಬ ದೂರ ಇದ್ದಿದ್ರಿಂದ ಆ್ಯಂಡ್ ಆ ಥರ ಜಾಲರ ಹಾಕಿರೋದ್ರಿಂದ ನಮಗೂ ಅಷ್ಟು ಕಾಣೋದಿಲ್ಲ ಕರಡಿ. ಸೊ ಇವಾಗ ಕರಡಿ ಸೆಕ್ಷನಲ್ಲಿ ಇದ್ವಿ. ಇದೆಲ್ಲ ಆದಮೇಲೆ ಇನ್ನು ನೆಕ್ಸ್ಟ್ ಇರುತ್ತೆ ಸಫಾರಿ. ಪಾಪ ಮಧ್ಯಾಹ್ನ ಬಂದಿರೋದ್ರಿಂದ ಎಲ್ಲ ಅನಿಮಲ್ಸ್ ಕೂಡ ಮಲ್ಕೊಬಿಟ್ಟಿದೆ. ಸೊ ಯಾವುದೂ ಅಷ್ಟು ಜಾಸ್ತಿ ಅಂದರೆ ಇಂಟ್ರೆಸ್ಟ್ ಕೊಟ್ಟು ನೋಡೋಂಥ ಅನಿಮಲ್ಸ್ ಯಾವುದು ಕೂಡ ಎದ್ದಿಲ್ಲ. ಸೊ ಮುಂದೆ ನೋಡೋಣ ಬನ್ನಿ. ಎಂಥದ್ದು ಸಿಂಹ ಹುಲಿ ಎಲ್ಲ ಆ್ಯಕ್ಟಿವ್ ಆಗಿದೆಯಾ ಸಿಗುತ್ತಾ ಅಂತ. Because ನಾವು ಮೈಸೂರು ಝೂಗೆ ಹೋದಾಗಲೂ ಅದೇ ರೀತಿಯಾಗಿತ್ತು. ಇಲ್ಲೂ ಪಾಪ ಎಲ್ಲ ರೆಸ್ಟ್ ತಗೊತಾ ಇದ್ದಾರೆ. ಇಲ್ಲಿ ಒಂದು ಬ್ಲೂ ಪ್ರಿಂಟ್ ಕೂಡ ಕೊಟ್ಟಿದ್ದಾರೆ, ಶೋ ಮಾಡ್ತೀನಿ ರೀ. ಬ್ಲೂ ಪ್ರಿಂಟ್ ಇದೆ. ನಾವು ಈಗ ಅಲ್ಲಿ ಟ್ವೆಂಟಿಲಿ ಇದ್ದೀವಿ. ಈಗ ನೆಕ್ಸ್ಟ್ ಹಿಂಗೆ ಹೋದರೆ ಮತ್ತೆ ಎಂಡಿಗೆ ಸಿಗ್ತೀವಿ. ಸೊ ಅದಾದಮೇಲೆ ಸಫಾರಿ ಇರುತ್ತೆ. ಹಾಗಾಗಿ ನಾವು ಸಫಾರಿಲೇ ಜಾಸ್ತಿ ಅನಿಮಲ್ಸ್ನ ನೋಡೋಣ ಅಂತ ಹೇಳಿ ಇವಾಗ ಜಸ್ಟು ಹಾಗೆ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಇಲ್ಲೇನಿದೆ ನೋಡುವ. ಕತ್ತೆ ಕಿರುಬ ಅಂತೆ. ನಿಜವಾಗ್ಲೂ ನಾನು ಸ್ಟಾರ್ಟಿಂಗ್ ನೋಡಿದ ತಕ್ಷಣ ಒಂದು ಕಾಣಿಸ್ತಿಲ್ಲ, ಎಲ್ಲ ನಮ್ಮ ಸುದಿ ಎತ್ತಿನೇ ಹೇಳ್ತವ್ರೆ. ಎಲ್ಲ ಅಲ್ಲಿ, ಹಾಂ ಅಲ್ಲಿ ಅಲ್ಲಿ ಇಲ್ಲಿ ಅದೇ ಝೂಮ್ ಮಾಡ್ತೀನಿ ಅಲ್ಲಿ ಅದು.
ಇನ್ನು ಈ ವ್ಲಾಗ್ ಪೂರ್ತಿ ಶಿವಮೊಗ್ಗದ ಝೂ ವ್ಲಾಗೇ ಆಗಿರುತ್ತೆ, ಸಫಾರಿ ಕೂಡ ಆಗಿರುತ್ತೆ. ಸೊ ತುಂಬ ಎಂಜಾಯ್ ಮಾಡಿ.
ನಮ್ಮ ಜಶ್ವಿ ಚೆನ್ನಾಗೇ ಕೋಪ್ರೇಟ್ ಮಾಡ್ತಾ ಇದ್ದಾಳೆ. ಎಲ್ಲೋ ಎತ್ಕೊಂತ ಹೇಳಲ್ಲ ಅಥವಾ ಏನೋ ಅಷ್ಟು ಟೈರ್ಡ್ ಆಗಿದೆ ಅಂತ ಹೇಳ್ತಾ ಇಲ್ಲ, ಆರಾಮಾಗೆ ಬರ್ತಾ ಇದ್ದಾಳೆ. ಇವಾಗ ಮಾತ್ರ ಅವ್ರ ಪಪ್ಪನ ಎತ್ಕೊಂಡಿದ್ದಾರೆ, ಬಿದ್ದುಬಿಡ್ತಾಳೆ ಅಂತ. ಬಟ್ ನಮ್ಮ ಮೈಸೂರು ಝೂಗೂ ಇದಕ್ಕೂ ಹೋಲ್ಸ್ಕೊಂಡ್ರೆ ಅಟ್ಮಾಸ್ಫಿಯರ್ ಚೆನ್ನಾಗಿದೆ, ಫುಲ್ಲು ಕಾಡು ಥರನೇ ಕ್ರಿಯೇಟ್ ಮಾಡಿದ್ದಾರೆ. ಬಟ್ ಅಲ್ಲಿ ಅಷ್ಟು ಅನಿಮಲ್ಸ್ ಇಲ್ಲ ಅಷ್ಟೇ. ಸೊ ಇನ್ನೇನಿನ್ನೊಂದು ಹತ್ತು ಅನಿಮಲ್ಸ್ ಇರ್ಬೋದು. ಏನು ಮಗಳೇದು?
ಲಾಲಿಪಾಪ್.
ಲಾಲಿಪಾಪ್ ಅಂತ ಹೇಳೋದು.
ಇಲ್ಲಿ ನೋಡಿ,
ಆ ಲಾಲಿಪಾಪ್ಗೆ ಫೈವ್ ರುಪೀಸ್ ಆಯಿತಾ?
ಇಲ್ಲಿ ನೋಡಿ,
ಹ್ಞೂ, ಅದಕ್ಕೆ ಫೈವ್ ರುಪೀಸು. ಅದೈತಲ್ಲ ಬಾಕ್ಸು, ಅದಕ್ಕೆ fifteen rupees, total twenty rupees worth.
ಇಲ್ಲಿ ನೋಡಿ.
ಯೋಚಿಸಿಲ್ಲ ನೋಡ್ ನೋಡ್ತಾವ್ರೆ. ಅದು ಸೇಮ್ ಲೈಕ್ ಅವಳ ಶಿರಪ್ ಥರನೇ ಇದೆ. ಅವಳದು ಕಾಲ್ಫಲ್ ಶಿರಪ್ ಇದೆ ಜ್ವರದ್ದು, ಆ ಫ್ಲೇವರೇ ಇದೆ. ಲಾಲಿಪಾಪ್ ಆಗಿರೋದಕ್ಕೆ ತಿಂತಾ ಇದ್ದಾಳೆ ಗೈಸ್. ಶಿರಪ್ ಆಗಿರೋ ತಿಂತಲಿಲ್ಲ. ಸೊ ಬನ್ನಿ, ನನಗಂತೂ ತುಂಬ ಎಕ್ಸೈಟ್ ಐತೈತೆ. ಏನಕ್ಕೆ ಅಂತ ಹೇಳಿದ್ರೆ ಸಫಾರಿ ನೋಡಲಿಕ್ಕೆ ಎಕ್ಸಾಕ್ಟ್ ಐತರದು. ಅಂದರೆ ಅದು ಇವರೇ ಸಾಕಿರುವಂತಹ ಸಿಂಹ ಹುಲಿ.
ನನ್ನ ವಾಚ್ ನೋಡಿ.
ಆ ಪಾಪದ ವಾಚ್ ಅಂತ ನೋಡಿ ಗೈಸ್. ಇತ್ತೀಚೆಗಂತೂ ಅವಳು ನಮ್ಮ ಥರನೇ ಬಂದ್ಬಿಟ್ಟಿದ್ದಾಳೆ. ಒಂದು ಬ್ಯಾಂಗಲ್ ಹಾಕೊಳ್ಳಲ್ಲ ಸರಿಯಾಗಿ, ಜಸ್ಟ್ ಒಂದು ವಾಚ್ ಹಾಕೊಂಡು ಸುಮ್ಬಿಟ್ಬಿಡ್ತಾಳೆ.
ಸೊ ಇಲ್ಲೊಂದು ಫೋಟೋ ಬೂತಿದೆ, ಬನ್ನಿ. ಇವಾಗ ಹುಲಿ ಇದೆಯಂತೆ ಇಲ್ಲೆಲ್ಲೋ ನೋಡುವ. ಬಟ್ ತುಂಬ ಕಾಮಾಗಿದೆ ಗೈಸ್, ಜನ ಜಾಸ್ತಿ ಇಲ್ಲ ಆದ್ರೂ ಕಾಮಾಗಿದೆ. ಅಲ್ಲೊಂದು ಫೋಟೋ ಬೂತಿದೆ, ಫೋಟೋ ತೆಗೆಸ್ಕೊಳ್ಳೋಣ. ಸೊ ನೀವ್ಯಾರಾದರೂ ಪ್ಲ್ಯಾನ್ ಮಾಡಿದ್ರೆ ವೀಕ್ ಡೇಸಲ್ಲಿ ಬನ್ನಿ, ವೀಕೆಂಡ್
ಬನ್ನಿ ಬನ್ನಿ ದೇಶದಲ್ಲಿ
ವೀಕ್ ಡೇಸಲ್ಲಿ ಬನ್ನಿ, ವೀಕೆಂಡಲ್ಲಂತೂ ಬರಬೇಡಿ, ಮೇ ಬಿ ರಶ್ ಇರ್ಬೋದು. ವೀಕ್ ಡೇಸಲ್ಲಿ ನೋಡಿ ನಮ್ಮದೇ ಫುಲ್ಲು ಕಾಡು ಅಂದಂಗೆ ಆರಾಮಾಗಿ ಓಡಾಡಿಕೊಂಡು ಇರ್ಬೋದು.
ಇರಲ್ಲ, ಇನ್ನು ತುಂಬಾ ಇರ್ತವೆ.
ಬಟ್ ವೀಕೆಂಡಲ್ಲಾದರೆ ಸಿಕ್ಕಾಪಟ್ಟೆ ರಶ್ ರಶ್ ಇರುತ್ತೆ.
ಆಮೇಲೆ ಲಾಲಿಪಾಪ್ ಎಲ್ಲ ಸಿಗುತ್ತೆ, ಇತ್ತದ್ದು ಇತ್ತ ಸಿಗುತ್ತೆ ಲಾಲಿಪಾಪು.
ಸೊ ಬನ್ನಿ ಇವಾಗ ನೋಡೋಣ ಟೈಗರ್ನ. ಸೊ ಇದು ಬಂದು Tiger ಝೋನ್. ಮೇಯ್ನ್ ನಮ್ಮ ಮಕ್ಕಳು ಬೈಗಾರು ಸರಿ, ನಮ್ಮ ಬೈಗಾರು ಸರಿ, ಕಾಡಲ್ಲಿರೋ ಪ್ರಾಣಿ ಅಂದರೆ ಹುಲಿ, ಸಿಂಹ, ಚಿರತೆ ಅಷ್ಟೇ ಬರೋದು. ಸೊ ಎಲ್ಲಿ ಮಲಗೈತೆ ನೋಡೋಣ ಬನ್ನಿ Tiger. ಇಲ್ಲಿ ಬಂದು ಹಿಂಗೆ ನಿಂತ್ಕೊಂಡ್ರೆ ಎಷ್ಟು ಚಂದ ಅಲ್ವಾ ಟೈಗರು. ಸರ್ಚ್ ಮಾಡಪ್ಪ ಎಲ್ಲಿದೆ ನೋಡಿ. ಟೈಗರ್ಗೆ ಆಟ ಆಡೋಕೆ ಬೇರೆ ಒಂದು ಫಾಲ್ಸು ಮಿನಿ ಇದೆಯೋ ಇಲ್ವೋ ಡೌಟು.
Tiger ಇಲ್ಲ ಅನ್ಸುತ್ತೆ, ಹೊರಗಡೆ ಇಟ್ಟಿರ್ತಾರೆ.
ಇಲ್ಲಿ ಹೆಂಗಾಗುತ್ತೆ ಗೊತ್ತೇನ್ರಿ, ಈ ಕಾಡು ಆ ಶೆಡ್ ಅಲ್ಲಿ ಅಲ್ಲಿ
ಹಾ,
ನೋಡಿ ಎಲ್ಲ ಒಂದೇ ಕಡೆ ಇರೋದ್ರಿಂದ Tiger ನೋಡಿ ಅಲ್ಲಿದೆ ಗೈಸ್, ಕಾಣಿಸ್ತು ಅಂತ ಅನ್ಕೊಂತೀನಿ.
ಅಲ್ಲಿ
ಬಟ್ ಇಲ್ಲಿಗೆ ಬಂದ್ರೆ ತುಂಬಾ ಖುಷಿ ಆಗುತ್ತೆ, ಬಟ್ ಅದು ಬರ್ತಾ ಇಲ್ಲ.
Tiger ಅನ್ನ ಜೋರಕ್ಕೂ
ಇಷ್ಟು ಅನಿಮಲಲ್ಲಿ ಫೈನಲಿ ನಾನು ಒಂದು ಫೌಂಡ್ ಮಾಡಿದೆ.
ಕಾಣುತ್ತಾ ಇಲ್ಲ.
ಅಲ್ಲಿ
ನೀವು ನೋಡ್ತಾ ಇರ್ಬೋದು, ಅದು ಕಾಣಿಸೋದು ಇಲ್ಲ ಆ್ಯಕ್ಚುಲಿ, ಅದು ಮರದ ಶೇಡ್ ಕೂಡ ಹಾಗೆ ಇರುತ್ತೆ ನೋಡಿ.
ಅಲ್ಲಿ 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 ನೋಡಿ, ಈ ಕಡೆ ಅಲ್ಲಿ ನೋಡಿ, ಅಲ್ಲಿ ಕತ್ತು ಮೇಕೈತೈತಿ ಈಗ.
ಅಂತಿದು
ಹ್ಞೂ, ಒಳಗೆ ಹೋಯ್ತದೆ.
ಹ್ಮ್ ಅಲ್ಲಿ ಬತ್ತಾದೆ ಈಗ ಇಲ್ಲಿಗೆ
ಓ, ಇತ್ತಾಗೆ ಬರ್ತದೆ.
ವಾವ್,
ವಾಕಿಂಗ್ ಮಾಡ್ತಾ ಇದೆ.
ಜಸ್ವಿ ನೋಡಮ್ಮ,
ಅವಳಿಗಂತೂ ಫುಲ್ ಹ್ಯಾಪಿ ಈಗ. ಏ ಆ ಕಡೆ ಹೋದ್ರೆ ಕಾಣುತ್ತೇನೆ ಅನ್ಸುತ್ತೆ.
ಅದು
ಜಸ್ವಿ ಫೋಟೋ ತೆಗೆಸ್ಕೊಳ್ಳೋದ.
ಹ್ಮ್. ಅದ್ ಬಂದ್ಬಿಟ್ಟದೆ ಇದು.
ಅದು ಬಂದ್ಗದೆ
ಪರವಾಗಿಲ್ಲ, ಬಂದಿದ್ಕೂ ಸಾರ್ಥಕ ಆಯ್ತು.
ಸುತ್ತಾಡ್ತದ ಅಲ್ಲಿ ಅಪ್ಪ.
ನೀರು ಕುಡಿಯಕ್ಕೆ.
ಹ್ಞೂ,
ಆಟ ಆಡೋಕ್ಕೆ, ಜಲಕ್ರೀಡೆಗೆ
ಇಲ್ಲಿಗೆ ಬರ್ತವೆ ನಾವು.
ಅದೆಲ್ಲ ಹಂಗೆ ಬರ್ತೈತದ ನೀರು?
ಅವ್ರು ಹೆಂಗೋ ಕನೆಕ್ಷನ್ ಮಾಡಿರ್ತಾರೆ.
ಮೊದಲು ಸುಮ್ಮನೆ ಹತ್ತಿದ್ದು ಹತ್ತಿದ್ದು.
ಗೈಸ್ ನಿಜವಾಗ್ಲೂ ನಮಗಂತೂ ಖುಷಿ ಆಯಿತು ಇದನ್ನ ನೋಡಿ. ಎಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿದೆ, ಅದು ಮಾತ್ರ ಫುಲ್ ಫ್ಲ್ಯಾಟ್ ಆಗ್ಬಿಟ್ಟೈತೆ. ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತಲೇ ಹೇಳ್ಬೋದು. ಅದು ಝೂ ಅಲ್ಲೇ ಇರಲಿ, ಕಾಡಲ್ಲೇ ಇರಲಿ, ಎಲ್ಲೇ ಇರಲಿ, ಬಟ್ ಈ ಥರ ಆ್ಯಕ್ಟಿವ್ ಆಗಿರೋ ಟೈಗರ್ನ ನೋಡೋಕೆ ಖುಷಿ ಅನಿಸುತ್ತೆ. ಸೊ ಇದು ಸ್ಪೈಡರ್ ನೋಡಿ ಎಷ್ಟು ಅಗಲ ಇದೆ ಅಂತ, ಸಾರಿ ದೊಡ್ಡದಾಗಿದೆ. ನಾನು ತುಂಬ ಝೂಮ್ ಹಾಕಿ ನಿಮಗೆ ಶೋ ಮಾಡ್ತಾ ಇರೋದು ಟೈಗರು. ಸೊ ಒಂಥರ ಈ ಗಾಂಭೀರ್ಯ ನಡಿಗೆ ಇರುತ್ತಲ್ಲ ಆ ರೀತಿ ಇದೆ. ಸೊ ನಿಜವಾಗ್ಲೂ ಫುಲ್ ಖುಷಿ ಆಗೋಯ್ತು ನನಗೆ. ಅಷ್ಟು ಅನಿಮಲ್ ನೋಡಿ ಏನು ಅಷ್ಟು ಖುಷಿ ಆಗಲಿಲ್ಲ, ಬಟ್ ಇದು ಏನದು Tiger ನ ನೋಡಿ ತುಂಬ ಖುಷಿ ಆಯಿತು. ಅದ್ರಲ್ಲಿ ಬೇರೆ ಅದು ಬೀಟ್ ಹೊಡಿತೈತೆ, ಎಷ್ಟು ಚೆನ್ನಾಗೈತೆ ಗೊತ್ತಾ ಬೀಟ್ ಹೊಡಿತಾ ಇರೋದು. ಈ ಅದು ನೋಡಿದ್ರೆ ಈ ಕಾಡಲ್ಲಿ ನಾವು ಸಫಾರಿಗೆ ಹೋದಾಗ ಬೀಟ್ ಆಗ್ತಿರುತ್ತಲ್ಲ ಹಾಗೆ ಕಾಣಿಸ್ತೈತೆ. ನಮಗಂತೂ ಫುಲ್ ಖುಷಿ ಆಯಿತು. ಸೊ ಬನ್ನಿ, ಇಲ್ಲಿ ಲಯನ್ ಇದೆ. ಲಯನ್ ಹೆಂಗೆ ನಮಗೆ ಇಂಪ್ರೆಸ್ ಮಾಡುತ್ತೆ ಅಂತ ನೋಡೋಣ. ಸೊ ನೀವು ಯಾರಾದರೂ ಬಂದು ವೈಲ್ಡ್ ಅನಿಮಲ್ಸ್ ನೋಡ್ಬೇಕಂದ್ರೆ ಬೆಸ್ಟ್ ಪ್ಲೇಸ್ ಅಂತಲೇ ಅನ್ಬೋದು.
ನೋಡಿ
ಇದೆಲ್ಲ
ಇನ್ನೊಂದಿಲ್ಲ ಇನ್ನೊಂದಿಲ್ಲ
ನೋಡಿದ್ರ ಚಿನ್ನಿ, ಇದ್ರ
ಒಳಗಡೆ ಬಂದದ್ದು
ಯಾವ ಒಳಗಡೆ?
ಅದ್ರ ಯಜಮಾನ್ ಕೈ ಬೆರಳು ನೋಡಿ.
ಅಲ್ಲಿ ಒಂದು ಆ ಮನೆ ಒಳಗಡೆ.
ಮೃಗರಾಜ.
ಮನೆ ಒಳಗಡೆ ಒಂದ್ ಮನ್ಗಿರು.
ಹ್ಮ್
ಹ್ಮ್ ಅಲ್ಲಿ ಶೆಡ್
ಸಿಂಹ ಅನ್ನು ಕೂಗು.
ಸಿಂಹ
ಹಾಕೋರಲ್ಲ ನೋಡಿ, ಆ
ಹ್ಮ್
ಅಲ್ಲೊಂದು
ಶೆಡ್ಡಿನ ಒಳಗಡೆ ಒಂದು.
ಹ್ಮ್ ಹ್ಮ್
ಸಿಂಹಂಗೆ ಲಾಲಿಪಾಪ್ ಕೊಡ್ತೀನಿ.
ಇಲ್ಲಾದ್ರೂ ಬಂದು ಮನಿಕೊಂಡಿದ್ರೆ ನೋಡ್ಬೋದಾಗಿತ್ತ.
ಅವು ಎಲ್ಲೆಲ್ಲೋ ಹೋಗಿ ಬದ್ಗವೆ ತಗಿ.
ಹ್ಮ್.
ಸೊ ಇದು ಬಂದು ಫುಲ್ಲು ಚೀತಾ ಸೆಕ್ಷನ್ ಇತ್ತು. ನಮಗಂತೂ ಫುಲ್ ಹ್ಯಾಪಿ ಆಯಿತು, ಯಾಕೆಂದರೆ ಎಲ್ಲ ನಿಯರೇ ಇಷ್ಟೇ ಇತ್ತು. ಸೊ ಲೆಪರ್ಡ್ ಇರ್ಬೋದು, ಬ್ಲ್ಯಾಕ್ ಲೆಪರ್ಡ್ ಅಂತೂ ನಾವು ತುಂಬ ವೆಯ್ಟ್ ಮಾಡ್ತಾ ಇದ್ದೀವಿ, ಒಂದು ಸಫಾರಿಗೆ ಹೋದಾಗಲೂ ಕೂಡ ಅದು ಸಿಗುತ್ತೆ ಅಂತ, ಬಟ್ ಸಿಕ್ಕಿಲ್ಲ. ಸೊ ಇದು ಆ್ಯಕ್ಟಿವ್ ಇಲ್ಲ ಅಂತಂದ್ರೂ ನಮ್ಗೆ ಅದು ತುಂಬ ಹತ್ರದಿಂದ ನೋಡೋಕೆ ಕೂಡ ತುಂಬ ಚೆನ್ನಾಗಿ ಸಿಕ್ತು. ಸೊ ನನಗೂ ಥರ ನಿಮಗೂ ಕನ್ಫ್ಯೂಷನ್ ಇದೆಯಾ, ಅಂದರೆ ಚಿರತೆ ಅಂದ್ರೇನು, ಲೆಪರ್ಡ್ ಅಂದ್ರೇನು, ಅಥವಾ ಜಾಗ್ವರ್? ಸೊ ನನಗೂ ಇದ್ರ ಕ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಸೊ ಒಟ್ಟಲ್ಲಿ ಚಿರತೆ ಅಂತಲೇ ನಾವು ಅಂದ್ಕೊಳ್ಳೋದು. ಸೊ ಇದೊಂದಿತ್ತು, ಇದಂತೂ ಸ್ವಲ್ಪ ಆ್ಯಕ್ಟಿವ್ ಆಗಿತ್ತು. ನಾವು ಹಿಂಗೆ ಏನೇ ನಾಕ್ ಮಾಡಿದ್ರು ಓಕೆ ಕಾಣಿಸ್ ಸಾರಿ ಕೇಳಿಸಲ್ಲ, ಏಕೆಂದರೆ ಒಂದು ದೊಡ್ಡ ಗ್ಲಾಸ್ ಹಾಕ್ಬಿಟ್ಟಿರ್ತಾರೆ. ಇದು ಬೆಸ್ಟ್ ಅಂತ ಹೇಳ್ಬೋದು. ಆ ಗ್ಲಾಸ್ನ ಹೊಡ್ಕೊಂಡು ಅವು ಬರೋಕ್ಕಾಗಲ್ಲ, ಅದ್ರ ಹೊಡ್ಕೊಂಡು ನಾವು ಒಳಗಡೆಗೆ ಹೋಗೋಕ್ಕಾಗಲ್ಲ, ಆ ಥರ ಆಯಿತು. ಇನ್ನು ಈ ಕಡೆ ಬಂದರೆ ಪಾಪ ಒಂದು ಚಿರತೆ ತುಂಬ ವಾಕಿಂಗ್ ಮಾಡ್ಕೊಂಡು ಆ್ಯಕ್ಟಿವ್ ಆಗಿತ್ತು. ಮೇ ಬಿ ನಮಗೆ ಇಂಪ್ರೆಸ್ ಮಾಡೋಕ್ಕೇನೋ ಅನಿಸುತ್ತೆ. ಬಟ್ ನೋಡಿ ಅದ್ರದ್ದು ಬಾಲನೇ ಇರಲಿಲ್ಲ, ಫುಲ್ ಕಟ್ಟಾಗಿತ್ತು. ನೋಡಿತ್ತು ಸ್ವಲ್ಪ ಬೇಜಾರಾಯಿತು. ಸೊ ನಮಗೆ ಫಸ್ಟು ಹಾಫ್ಗಿಂತ ಈ ಸೆಕೆಂಡ್ ಹಾಫ್ ತುಂಬ ಇಷ್ಟ ಆಯಿತು. ಲೈಕ್ ಚಿರತೆ ಇರ್ಬೋದು, ಟೈಗರು, ಲಯನ್ ಇರ್ಬೋದು, ನಮಗಂತೂ ತುಂಬ ಖುಷಿ ಅನಿಸ್ತು, ಆ್ಯಕ್ಟಿವ್ ಆಗಿತ್ತು ಕೂಡ. ಆ್ಯಂಡ್ ನಮಗೆ ಮೈಸೂರು ಝೂಲ್ಲೂ ಒಂದು ಎರಡು ಮೂರು ಸಲ ಹೋದಾಗಲೂ ಅಂದರೆ ತುಂಬ ಹತ್ರ ಇದ್ದರೂ ಕೂಡ ಇಷ್ಟೊಂದು ಆ್ಯಕ್ಟಿವ್ ಇರಲಿಲ್ಲ. ಸೊ ಇಲ್ಲಿ ನೋಡಿ ತುಂಬ ಖುಷಿ ಆಯಿತು. ನಿಮ್ಮ ಮಕ್ಳು ಕೂಡ ಒನ್ಸ್ ಕರ್ಕೊಂಡು ಬನ್ನಿ, ಮಕ್ಳಿಗಂತೂ ಈ ಥರ ಹುಲಿ, ಸಿಂಹ, ಚಿರತೆ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಮೊದಲೇ ಮಕ್ಳಿಗೆ ಅನಿಮಲ್ಸ್ ಅಂದರೆ ಅಷ್ಟು ಇಷ್ಟ. ಸೊ ಒನ್ಸ್ ಕರ್ಕೊಂಡು ಬನ್ನಿ.
ನಮ್ಮಮ್ಮ
ಹ್ಮ್
ನಾಲ್ಕವೆ ಇಲ್ಲಿ,
ಒಂದ್ಸಲಿ
ಹ್ಮ್
ಎರಡು ಚಿಕ್ಕವು ಎರಡು ದೊಡ್ಡವು.
ಇಲ್ಲಿಗೆ ಒಳಗಡೆ ಕೊಂಡೋಗ್ಬಿಟ್ಟು ಅದನ್ನ ಕರ್ಕೋಗಿದ್ದು ಕೈನ.
ಹ್ಮ್ ಏನ ಕೈನ ನೋಡು, ಅಲ್ಲೊಂದ್ ಮನ್ಗದೆ ಕಣೆ.
ನಡೀರಿ ಹೋಗೋಣ ಈಗ. ಇನ್ನು ನೆಕ್ಸ್ಟು ಇಲ್ಲಿ ಬಂದರೆ ಹಿಪ್ಪೋಪೊಟಮಸ್ ಇತ್ತು, ಒಳಗಡೆ ಹೋಗ್ಬಿಟ್ಟಿತ್ತು. ಜಶ್ವಿನ್ ಅದನ್ನೇ ಕರ್ ತೋರಿಸ್ತೈತೆ, ಮೇಲೆ ಬರಲೇ ಇಲ್ಲ ಇದು. ಇನ್ನು ಅದೆಲ್ಲ ಆದಮೇಲೆ ಇಲ್ಲೊಂದು ಸ್ವಲ್ಪ ಹ್ಯೂಜ್ ಬರ್ಡ್ಸ್ ಇರುತ್ತೆ, ಲೈಕ್ ಉಷ್ಟ್ರ ಪಕ್ಷಿ ಇರ್ಬೋದು ಅಥವಾ ಬೇರೆ ಪಕ್ಷಿ ಎಲ್ಲ ಇತ್ತು. ಸೊ ಇದನ್ನು ನಾವು ಆಸ್ಟ್ರಿಚ್ನ ನೋಡಿದ್ದೀವಿ. ಸೊ ಹಂಗಾಗಿ ನಮಗೇನು ಇಂಟ್ರೆಸ್ಟ್ ಅನಿಸ್ಲಿಲ್ಲ. ಜಶ್ವಿಗೆ ತೋರ್ಸೋಕೆ ಒಂದು ಖುಷಿ ಆಯಿತು ಟರ್ಕಿ ಮತ್ತು ಆಸ್ಟ್ರಿಚ್ನ.
ಕೋತಿ.
ಜಸ್ವಿ, ಎಷ್ಟು ದೊಡ್ಡ ಕೋಳಿ ನೋಡು. ಹಾ.
ಅಲ್ಲೇ ಮೊಟ್ಟೆ.
ಇಲ್ಲ. ಇಷ್ಟು ದಿನ ಆಸ್ಟ್ರಿಚ್ ಎಗ್ನ ನಾವು ಮೊಬೈಲಲ್ಲಿ ನೋಡ್ಕೊತಾ ಇದ್ವಿ, ಎಷ್ಟು ದೊಡ್ಡ ಎಗ್ ಇದೆ ಅಥವಾ ಯಾರು ಬಂದು ಎತ್ಕೊಂಡು ಹೋದ್ರೆ ಹೆಂಗೆ ಓಡುತ್ತೆ ಅಂತ. ಇವಾಗ ಲೈವಾಗಿ ನೋಡಿ ತುಂಬ ಖುಷಿ ಆಯಿತು, ತುಂಬ ಯೂಸ್ ಆಗಿತ್ತು ಅಂತಲೇ ಹೇಳ್ಬೋದು.
ಎಲ್ಲ ಆಯಿತು. ಝೂ ವಿಸಿಟ್ ಆದಮೇಲೆ ಈಗ ನಾವು ಸಫಾರಿಗೆ ಹೊರಟಿದ್ವಿ. ಸೊ ಬನ್ನಿ, ಸಫಾರಿಗೆ ಯಾವ ರೀತಿ ಇರುತ್ತೆ ನೋಡೋಣ. ಹಾಗೆ ನೋಡೋಣ. ಸಫಾರಿಗೆ ಈ ಥರ ಜೀಪ್ ಕೊಡ್ತಾರೆ ಅಂತ ಅಂದ್ಕೊಂಡ್ರೆ ಅಲ್ಲಿ, ಹೌದಾ?
ಅದು ಸಪ್ರೇಟ್ ಮೂರು ಸಾವಿರ ಅದು. ಹ್ಞೂ.
ಅಲ್ಲಿ ನೋಡಿದ್ರೆ ಕ್ಯೂ ಅಲ್ಲಿ ನಿಂತಿದ್ದಾರೆ. ಬಟ್ ಸ್ಟೂಡೆಂಟ್ಸ್ ಇರೋದು ಅಲ್ಲಿ ಕ್ಯೂ ಅಲ್ಲಿ ಅಂತಂದರೆ ಮಾಮೂಲಿ ನಮ್ಮ ಥರ ಪಬ್ಲಿಕ್ಸ್ ಎಲ್ಲ ಸ್ಟೂಡೆಂಟ್ಸ್ ಇರೋದು. ಸೊ ನಮಗೇನಾದ್ರು ಜಾಗ ಸಿಗಲಿಲ್ಲ ಅಂದರೆ ವೇಸ್ಟ್ ಆಗುತ್ತೆ ನಿಜವಾಗ್ಲೂ ವೇಸ್ಟ್.
ಬೇರೆ ಗಾಡಿ ಬರುತ್ತೆ.
ಅದರಲ್ಲೇ ಎತ್ತಿಸಿದ್ರೆ
ಇಲ್ಲ, ಊರು ಸುತ್ತ ಕರ್ಕೋಗೋದು.
ಹ್ಞೂ ಫಸ್ಟ್ ಅಂತೂ ಕಿಟಕಿ ಪ್ಲೇಸ್ ಇಟ್ಕೋಬೇಕಪ್ಪ.
ಮೂರ್ನಾಲ್ಕು ವೆಹಿಕಲ್ ಇಲ್ವಾ ಇಲ್ಲಿ?
ಹ್ಞೂ ನೋಡೋಣ ಬನ್ನಿ ಗೈಸ್, ತುಂಬ ಎಕ್ಸೈಟ್ ಆಗಿರ್ತೀನಿ. ಯಾಕೆಂದರೆ ನಾವು ಲಾಸ್ಟ್ ಹೋಗಿದ್ದು ದಮ್ಮನಕಟ್ಟೆ ಅಲ್ವಾ?
ಹ್ಞೂ.
ದಮ್ಮನಕಟ್ಟೆಗೇ ಹೋಗಿದ್ದು ಫಸ್ಟ್ ಟೈಮ್ ಸಫಾರಿಗೆ. ಅಲ್ಲಿ ಆನೆ ಜಿಂಕೆ ಯಾಕೆ ಬಿಟ್ರೆ ಇನ್ನೇನು ಸಿಗಲಿಲ್ಲ. ಸೊ ಇವಾಗ ನೋಡೋಣ ಬನ್ನಿ.
ಇನ್ನು ಇಲ್ಲೊಂದು ಹ್ಯಾಪಿ ಮೂಮೆಂಟ್ ಏನು ಅಂದರೆ, ನನ್ನ ಚೈಲ್ಡ್ಹುಡ್ ಅಕ್ಕ ಒಬ್ಬರು ಸಿಕ್ಕಿದ್ರು. ಅವರು ಟೀಚರ್ ಆಗಿ ಬಂದಿದ್ರು ಅಲ್ಲಿಗೆ. ಸೊ ಅವ್ರನ್ನ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಸುವರ್ಣಕ್ಕನಕ್ಕ ಈ ವಿಡಿಯೋ ನೋಡ್ತಾ ಇದ್ರೆ ಆಯ್ ಇಲ್ಲಿಂದನೇ. ಇನ್ನು ನಾವೆಲ್ಲ ಬೇಗ ಬೇಗ ಹತ್ಕೊಂಡು ಬಸ್ it ಬಸ್ಸಲ್ಲಿ ಫುಲ್ ಕಿಟಕಿ ಸೈಡೇ ಕುತ್ಕೊಂಡ್ವಿ. ನಾನೊಂದು ಕಿಟಕಿ ಸೈಡ್ ಕುತ್ಕೊಂಡೆ, ಜಶ್ವಿ ಅವರು, ಅತ್ತೆ, ಅಮ್ಮ ಎಲ್ಲ ಸಪ್ ಸಪ್ರೇಟಾಗೆ ಕುತ್ಕೊಂಡ್ರು, ಚೆನ್ನಾಗಿ ಕಾಣಲಿ ನೋಡೋಕ್ಕೆ ಅಂತ ಹೇಳಿ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳೋಣ ಹೆಂಗೆ ಇರುತ್ತೆ ಅಂತ. ಸೊ ಎಂಟರ್ ಆದ ತಕ್ಷಣ ನಮಗೆ ಫುಲ್ಲು ಕಾಡು ವೈಬೇ ಕೊಡುತ್ತೆ. ಏನೋ ಒಂದು ನಾವು ಕಾಡು ಮಧ್ಯೆ ಹೋಗ್ತಾ ಇದ್ದೀವಿ ಏನೋ ರೋಡಲ್ಲಿ ಅಂತ ಅನಿಸುತ್ತೆ. ನಾನೇನು ಅಂದ್ಕೊಂಡೆ ಅಂತ ಹೇಳಿದ್ರೆ, ಈ ಕಾಡಲ್ಲಿ ಅನಿಮಲ್ಸ್ ರಿಯಲ್ ಅಂದರೆ ತುಂಬ ಕಾಡು ಅನಿಮಲ್ಸೇ ಇರುತ್ತಲ್ಲ, ಆ ರೀತಿಯೇ ಇರ್ಬೋದೇನೋ ಇಲ್ಲಿ ತುಂಬ ಅಂತ ಅಂದ್ಕೊಂಡೆ. ಬಟ್ ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ. ಫಸ್ಟ್ ಟೈಮ್ ಹೋಗಿರೋರಿಗೆಲ್ಲ ಇದೇ ಅನುಭವ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಅದು ಜೀಪು, ಅದಕ್ಕೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ನಾವು ತೊಗೊಂಡಿದ್ದು ಬಸ್ಸು. ಸೊ ಕಾಡು ಅಂದಮೇಲೆ ಫಸ್ಟ್ ಸಿಗೋದೇ ನಮಗೆ ಜಿಂಕೆ.
ನಮ್ಮ ಜಶ್ವಿ ಮಾತ್ರ ಒಂದು ಸ್ವಲ್ಪ ಕ್ಯೂರಿಯಾಸಿಟಿಯಿಂದನೇ ನೋಡ್ತಾ ಇದ್ಲು. ನಮಗೆಲ್ಲ ಏನು ಅಂದರೆ ನಮ್ಮ ಅಜ್ಜಿ ಊರಿಗೆ ಹೋಗ್ಬೇಕಾದ್ರೆ ಆನ್ the ವೇನೇ ನಾವು ಕಾಡು ಮಧ್ಯೆನೇ ಹೋಗ್ತಾ ಇದ್ದಿದ್ದಲ್ವ ಕೊಡಗುಗೆ. ಸೊ ಹಾಗಾಗಿ ನಾವು ಮಾತ್ರ ತುಂಬ ಪ್ರಾಣಿಗಳನ್ನ ನೋಡಿ ಎಂಜಾಯ್ ಮಾಡ್ಕೊಂಡಿದ್ದೀವಿ. ಬಟ್ ಈಗಿನ ಮಕ್ಳಿಗೆ ಅದೆಲ್ಲ ಸ್ವಲ್ಪ ಮರೀಚಿಕೆ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಸೊ ಒಂದಷ್ಟು ರೌಂಡು ಹೊಡೆದಾದ್ಮೇಲೆ ಇನ್ನು ಫಸ್ಟ್ ನಾವು ಬಂದಿದ್ದು Tiger ಝೋನಿಗೆ ಬಂದ್ವಿ. ಇಲ್ಲಂತೂ ಒಂದು ಮೂರ್ನಾಲ್ಕು ಥರ ಟೈಗರೇ ಇತ್ತು. ಅದರಲ್ಲಿ ಒಂದು ನಿವೇದಿತಾ ಅನ್ನೋ ಒಂದು Tiger ಇತ್ತು. ನನ್ನ ಮಗಳು ಮಾತ್ರ ಅದನ್ನು ಹೇಳಿ ಹೇಳಿ ನಗಾಡಿಸ್ತಾ ಇದ್ಲು. ಫುಲ್ ಹ್ಯಾಪಿ ಆಗಿಬಿಟ್ಟಿದ್ಲು, ಅಮ್ಮ ನಿಮ್ಮ Tiger ಐತೆ, ನಿಮ್ಮ Tiger ಐತೆ ಅಂತ ಹೇಳಿ. ಬಟ್ ತುಂಬ ಆ್ಯಕ್ಟಿವ್ ಆಗೇ ಇತ್ತು. ಇಲ್ಲಿ ಹೆಂಗೆ ಅಂತ ಹೇಳಿದ್ರೆ ಒಂದು ಮೂರು ಟೈಗರ್ನ ಈ ಥರ ಕೇಜ್ ಒಳಗಡೆ ಇಟ್ಟಿರ್ತಾರೆ. ಇಲ್ಲಿ ಮತ್ತೆ ವೈಟ್ Tiger ಕೂಡ ಇದೆ. ನಮಗಂತೂ ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಒಂದೊಂದು ಟೈಗರ್ಗೂ ಕೂಡ ಒಂದೊಂದು ನೇಮ್ ಇರುತ್ತೆ. ಸೊ ನಮಗೆ ನಮ್ಮ ಬಸ್ಸಂದು ಜಾಲರಿ ಇರ್ಬೋದು ಅಥವಾ ಟೈಗರ್ಗೆ ಹಾಕಿರೋ ಜಾಲರಿ ಇರೋದ್ರಿಂದ Tiger ಕೂಡ ಅಷ್ಟು ಪರ್ಫೆಕ್ಟಾಗಿ ಪ್ರಾಪರಾಗಿ ಕೂಡ ಕಾಣಿಸ್ತಾ ಇರಲಿಲ್ಲ.
ಪಕ್ಕ ಪಕ್ಕದ ಸೆಕ್ಷನಲ್ಲೇ ಅವ್ರನ್ನು ಟೈಗರ್ನು ಕೂಡ ಹಾಕಿದ್ರು. ಸೊ ಇಲ್ಲಿ ನೋಡಿ white tiger. And white tiger ಅಂತ ಹೇಳಿದ್ರೆ ನಾವು ನಮ್ಮ ಮೈಸೂರು ಝೂ ಅಲ್ಲೂ ಕೂಡ ನೋಡಿದ್ದೀವಿ. ಸೊ ಏನು ಅಷ್ಟು ಆ್ಯಕ್ಟಿವ್ ಮಾಡ್ತಾ ಇರಲಿಲ್ಲ. ನಾವು ಝೂ ಅಲ್ಲಿ ನೋಡಿದ್ಕೂ ಇದಕ್ಕೂ ತುಂಬ ಡಿಫ್ರೆಂಟ್ ಇತ್ತು. ಸೊ ಇದೊಂದು ಟೈಗರ್ನ ಫುಲ್ಲು ಫೀಲ್ಡಲ್ಲಿ ಬಿಟ್ಬಿಟ್ಟಿರ್ತಾರೆ. ಈ Tiger ಹೆಸರು ಬಂದು ರೋಹಿಣಿ ಅಂತ ಹೇಳಿ. ಸೊ ಇನ್ನು ಮಿಕ್ಕಿ Tiger ಹೆಸರು ಮರ್ತೋಗ್ಬಿಟ್ಟಿದೆ. ನಾವು ಯಾವಾಗ ರೋಹಿಣಿ ಅಂತ ಹೇಳ್ತೀವಿ ಆವಾಗ ಆ Tiger ಸ್ವಲ್ಪ ಎದ್ದೇಳೋದು, ಸ್ವಲ್ಪ ಎದ್ದೆಲ್ಲ ಓಡಾಡ್ತು. ನಮಗಂತೂ ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ನಿಯರ್ ಸೈಟೇ ಸಿಕ್ತು ನಮಗೆ Tiger. ನೋಡಿ ರೋಹಿಣಿ ಅಂತ ಅವರು ಡ್ರೈವರ್ ಕರೆದ ತಕ್ಷಣ ಯಾವ ರೀತಿ ಎದ್ದೇಳ್ತಾ ಇದೆ ಅಂತ. ಸೊ ಈ ಥರ ಹುಲಿ ಗಾಂಭೀರ್ಯದಿಂದ ನಡೆಯುತ್ತಲ್ಲ, ಅದನ್ನು ಹತ್ರದಿಂದ ನೋಡೋದೇ ಒಂಥರ ಚೆಂದ ಅಲ್ವಾ. ಸೊ ಇದು ಒಂದೇ ಟೈಗರ್ನ ನಾವು ಈ ಥರ ಫೀಲ್ಡಲ್ಲಿ ನೋಡೋಕ್ಕೆ ಸಿಕ್ಕಿದ್ದು. ಬಟ್ ಮುಂದೆ ಏನು ನೋಡಿದ್ವಿ ಅಂತ ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಆ್ಯಂಡ್ ಯಾಕೆ ಈ ವಿಡಿಯೋ ಇಷ್ಟೊಂದು ಲೆಂತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಯಾರೆಲ್ಲ ನಮ್ಮ ರೀತಿ ಹೊಸ್ದಾಗಿ ಹೋಗಿರ್ತೀರ ಶಿವಮೊಗ್ಗ ಝೂಗೆ ಅಥವಾ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ, ಅವ್ರಿಗಂತೂ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೆ ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸೊ ಈ ರೋಹಿಣಿನ ನೋಡಿಕೊಂಡು ನಾವಿನ್ನು ಮುಂದೆ ಹೋಗಿದ್ದೆ ಲಯನ್ ಸೆಕ್ಷನ್ಗೆ. ಇಲ್ಲಿ ಕೂಡ ಒಂದು ಮೂರ್ನಾಲ್ಕು ಥರ ರೈ ಲಯನ್ ಇತ್ತು ಗೈಸ್. ಇನ್ನೊಂದು ನನಗೆ ರೋಹಿಣಿ ಅಂತ ಹೇಳಿ ನೆನಪಾಗಿದ್ದು ಆಸೆ ಸೀರಿಯಲ್ ರೋಹಿಣಿನೇ ನೆನಪಾದರು. ಅಲ್ಲಿ ನಾವಂತೂ ತುಂಬ ಮಾತಾಡ್ಕೊತಾ ಇದ್ವಿ. ಆ್ಯಂಡ್ ಇಲ್ಲೂ ಅಷ್ಟೇ ಲಯನ್ ಅಷ್ಟು ಪ್ರಾಪರಾಗಿ ನೋಡೋಕ್ಕಾಗಲಿಲ್ಲ, ಯಾಕೆಂದರೆ ಅದೇ ಜಾಲರಿ ಎಲ್ಲ ಪೂರ್ತಿ ಇತ್ತಲ್ವ. ಇನ್ನೊಂದು ಏನು ಯೂಸು ಅಂದರೆ ತುಂಬ ಹತ್ರದಿಂದ ನಾವು ಸೈಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಲಯನ್ನ ಒಂದು ಕಡೆ ಗಂಡು ಲಯನ್, ಇನ್ನೊಂದು ಕಡೆ ಹೆಣ್ಣು ಲಯನ್ನ ಇಟ್ಟಿದ್ರು. ಸೊ ಅದನ್ನು ನೋಡಿ ತುಂಬ ಖುಷಿ ಆಯಿತು. ಇದರಲ್ಲೂ ಅಷ್ಟೇ ಒಂದು ಎರಡು ಮೂರು ಲಯನ್ನ ಕೂಡ ಇಟ್ಟಿದ್ರು. ನಾವೇನು ಅಂದ್ಕೊಂಡ್ವಿ ಅಂತ ಹೇಳಿದ್ರೆ, ಹೊರಗಡೆ ಟೈಗರ್ನ ಯಾವ ರೀತಿ ಫೀಲ್ಡಲ್ಲಿ ಫ್ರೀಯಾಗಿ ಬಿಟ್ಬಿಟ್ಟಿರ್ತಾರೆ, ಹಾಗೆ ಲಯನ್ನು ಕೂಡ ಬಿಟ್ಬಿಟ್ಟಿರ್ತಾರೆ. ನಾವು ಲಯನ್ನು ಕೂಡ ತುಂಬ ನಿಯರಿಂದ ನೋಡ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ನಾವು ಎಷ್ಟೇ ಹುಡುಕಿದ್ರು ಲಯನ್ ಸೈಟ್ ಸಿಗಲೇ ಇಲ್ಲ. ಆವಾಗ ಗೊತ್ತಾಯಿತು ಲಯನ್ನ ಆ ರೀತಿಯಲ್ಲಿ ಬಿಟ್ಟಿಲ್ಲ ಅನ್ನೋದು ಗೊತ್ತಾಯಿತು. ಸೊ ಇದಿಷ್ಟು ಲಯನ್ ಆದಮೇಲೆ ನೆಕ್ಸ್ಟ್ ನಮಗೆ ಮುಂದೆ ಹೋದರೆ ಈ ಥರ ಕಾಡು ಕೋಣ ಅಥವಾ ಕಾಡು ಎಮ್ಮೆ ಇತ್ತು. ಸೊ ಇದನ್ನು ನಮ್ಮ ಜಶ್ವಿ ತಮಾಷೆ ಮಾಡ್ಕೊಂಡು ಬರ್ತಾಯಿದ್ಲು ಕಾಡಲ್ಲಿ, ಸಾರಿ ಕಾರಲ್ಲಿ. ಅದನ್ನು ಇನ್ನು ತೋರಿಸಿ ನಾವು ಕೂಡ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಜೊತೆಗೆ ಒಂದಷ್ಟು ಸ್ಕೂಲ್ ಮಕ್ಕಳು ಕೂಡ ಇದ್ದರು. ಸೊ ಇದಿಷ್ಟು ನೋಡಿಕೊಂಡು ಇನ್ನು ನಾವು ಎಂಡಿಂಗಿಗೆ ಬಂದ್ವಿ. ನನ್ನ ಮುಖದ ರಿಯಾಕ್ಷನ್ ಏನಕ್ಕೆ ಈ ರೀತಿ ಇದೆ ಅಂತ ಹೇಳಿದ್ರೆ, ನಾವೆಲ್ಲ ಈ ಥರ ಫ್ರೀಯಾಗಿ ಲಯನ್ನ ನೋಡ್ಬೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಲಯನ್ನ ನೋಡೋಕ್ಕಾಗಲಿಲ್ಲ ಅನ್ನೋದೊಂದೇ ಬೇಜಾರು. ಬಟ್ ಓವರ್ ಆಲ್ ತುಂಬ ಚೆನ್ನಾಗೇ ಇತ್ತು, ನೋಡ್ಬೋದು. ನಾನು ಆ ಥರ ಕೈ ಆ್ಯಕ್ಷನ್ ಮಾಡಿದ್ದು ಕೂಡ ಲಯನ್ ಇಲ್ಲ ಅಂತ ಹೇಳಿ ಕೈ ಆ್ಯಕ್ಷನ್ ಮಾಡಿದ್ದು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you for watching, see you in the next video ಅಂತ ಹೇಳ್ತಾ, ಸೊ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So see you in the next video, until then bye.